Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ದೀಪಿಕಾ ಲೈಫ್ ಸ್ಟೈಲ್ಗೆ ಕನೆಕ್ಟ್ ಆಗಿ ನಂತರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಬನ್ನಿ, ಇವತ್ತಿನ ವ್ಲಾಗಲ್ಲಿ ನಾನು ಇಪ್ಪತ್ತೊಂದು ದಿನ ಗಣೇಶನ ಪೂಜೆ ಮಾಡೋದು ಹೇಗೆ, ಇಪ್ಪತ್ತೊಂದು ದಿನ ಪೂಜೆ ಮಾಡಿದ್ರೆ ನಾವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತಾ ಅನ್ನೋದ್ರ ಬಗ್ಗೆ ನಾನಿವತ್ತು ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲಿಗೆ ನಾವು ಶ್ರೀ ಗಣೇಶನಿಗೆ ಪೂಜೆಯನ್ನು ಮಾಡಬೇಕಾದ್ರೆ, ಅಂದರೆ ಮಾರ್ನಿಂಗ್ ನಾವು ಈ ಪೂಜೆನ ಮಾಡ್ಕೋಬೇಕು. ಓಂ ಶ್ರೀ ಗಂ ಗಣಪತಿಯೇ ನಮಃ ಅಂತ ನಾವು ಪ್ರಾರ್ಥನೆ ಮಾಡಿ ಈ ಪೂಜೆನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಲೇಡೀಸ್ ಮಾಡೋದಾದರೆ, ಅಂದರೆ ನಾವು ಮಹಿಳೆಯರು ಪೂಜೆ ಮಾಡೋದಾದರೆ ಇಪ್ಪತ್ತೊಂದು ದಿನದ ಪೂಜೆನ ಡೇಟ್ ಆಗಿ ಐದು ದಿನ ಆದಮೇಲೆ ಆರನೇ ದಿನದಿಂದ ನಾವು ಸ್ಟಾರ್ಟ್ ಮಾಡ್ಕೋಬೇಕು. ಆ ಆರನೇ ದಿನ ಮಂಗಳವಾರ ಬಂದಿರಬೇಕು. ನಾವು ಯಾವತ್ತೇ ಗಣೇಶನ ಪೂಜೆ ಇಪ್ಪತ್ತೊಂದು ದಿನ ಆಗಲಿ ಆರು ದಿನ ಆಗಲಿ ಮಾಡ್ತೀನಿ ಅನ್ನೋರು ಮೊದಲಿನ ದಿನದ ಪೂಜೆ ಮಂಗಳವಾರನೇ ಸ್ಟಾರ್ಟ್ ಮಾಡಬೇಕು. ಗಣೇಶನಿಗೆ ತುಂಬ ಪ್ರಿಯವಾದ ವಾರ ಅಂದರೆ ಮಂಗಳವಾರ. ಆದ್ದರಿಂದ ಈ ಮಂಗಳವಾರದಿಂದ ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕು. ಮಂಗಳವಾರದಿಂದ ಇಪ್ಪತ್ತೊಂದು ದಿನ ಕಂಟಿನ್ಯೂಸ್ ಆಗಿ ಪೂಜೆನ ಮಾಡಬೇಕು. ಈ ಪೂಜೆನ ಫಸ್ಟ್ ಯಾರು ಸ್ಟಾರ್ಟ್ ಮಾಡ್ತಾರೋ ಕೊನೆವರೆಗೂ ಅವರೇ ಮಾಡಬೇಕು. ವಿದ್ಯಾಭ್ಯಾಸ ಹತ್ತುತ್ತಿಲ್ಲ ಅನ್ನೋರು ಮಕ್ಕಳು ಕೂಡ ಈ ಪೂಜೆನ ಮಾಡ್ಕೋಬೋದು, ಯಾರಾದರೂ ಮಾಡ್ಕೋಬೋದು. ಬಟ್ ನಿಷ್ಠೆಯಿಂದ ಪೂಜೆನ ಮಾಡಬೇಕು. ಇಪ್ಪತ್ತೊಂದು ದಿನದ ಪೂಜೆನ ಯಾವ ರೀತಿ ಮಾಡಬೇಕು ಅಂತ ನೋಡೋಣ. ಮೊದಲಿಗೆ ನಾವು ಗಂಗೆ ಪೂಜೆನ ಮಾಡ್ಕೋಬೇಕು. ಗಂಗೆ ಪೂಜೆ ಮಾಡಿ ನಂತರ ಗಣೇಶನಿಗೆ ಅಭಿಷೇಕ ಮಾಡಬೇಕು. ಓಂ ಗಣೇಶಾಯ ನಮಃ ಅಂತ ಇಪ್ಪತ್ತೊಂದು ಬಾರಿ ಹೇಳ್ಕೊಂಡು ನಾವು ಗಣಪತಿಗೆ ಅಷ್ಟೋತ್ತರ ಮಂತ್ರಗಳನ್ನ ಹೇಳಿ ತುಂಬೆ ಹೂ ಗರಿಕೆ ಇಟ್ಟು ಅಷ್ಟೋತ್ತರ ಮಾಡಿ ನಮ್ಮ ಕಷ್ಟಗಳನ್ನು ಏನಿದೆ ಅಂತ ಅದನ್ನು ಗಣೇಶನಿಗೆ ಹೇಳ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ಮೊದಲಿಗೆ ನಾವು ಸಂಕಲ್ಪ ಮಾಡಿ ಹೆಕ್ಕದ ಹೂ, ಹೆಕ್ಕದ ಹೂ ನೀವೆಲ್ಲ ನೋಡೇ ಇರ್ತೀರ. ಗಣೇಶನಿಗೆ ತುಂಬ ಇಷ್ಟವಾದ ಹೂ ಅಂದರೆ ಎಕ್ಕದ ಹೂ ಅಂತ ಹೇಳ್ತಾರೆ. ಮತ್ತು ಗರಿಕೆ ಅದನ್ನಿಟ್ಟು ಪೂಜೆ ಮಾಡಲೇಬೇಕು ನೀವು. ಯಾವುದೇ ಕಾರಣಕ್ಕೂ ಈ ಇಪ್ಪತ್ತೊಂದು ದಿನ ಪೂಜೆ ಮಾಡ್ಬೇಕಾದ್ರೆ ಹೆಕ್ಕದ ಹೂ ಮರಿಬೇಡಿ. ಹೆಕ್ಕದ ಹೂ ಮತ್ತು ಗರಿಕೆನ ತಂದಿಟ್ಟು ಪೂಜೆನ ಮಾಡಿ. ದೇವರ ನೈವೇದ್ಯಕ್ಕೆ ಅಂತ ನಾವು ಹಣ್ಣುಗಳನ್ನು ಇಡ್ಬೋದು, ಡ್ರೈ ಫ್ರೂಟ್ಸ್ ಕೂಡ ಇಡ್ಬೋದು. ಇಪ್ಪತ್ತೊಂದು ದಿನ ಕೂಡ ನಾವು ಪೂಜೆ ಮಾಡಬೇಕಾದ್ರೆ ಪ್ರತಿದಿನ ಪ್ರಸಾದನ ಮಾಡಬೇಕಾಗುತ್ತೆ. ಪ್ರತಿದಿನ ಪ್ರಸಾದ ಮಾಡಿ ನೈವೇದ್ಯಕ್ಕಿಟ್ಟು ಪೂಜೆನ ಮಾಡಬೇಕು. ಈ ಇಪ್ಪತ್ತೊಂದು ದಿನ ಪ್ರತಿ ಮಂಗಳವಾರ ಉಪವಾಸ ಇದ್ದು ಪೂಜೆನ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ನಾವು ಮಂಗಳವಾರ ಪೂಜೆ ಬರುತ್ತಲ್ಲ, ಅವತ್ತಿನ ದಿನ ಉಪವಾಸ ಇದ್ರೆ ಸಾಕು. ಡೈಲಿ ಉಪವಾಸ ಇರಬೇಕು ಅಂತ ಏನಿಲ್ಲ. ಮಂಗಳವಾರ ಬರುತ್ತಲ್ಲ ಆ ದಿನ ನಾವು ಸ್ಟಾರ್ಟ್ ಮಾಡಿರ್ತೀವಲ್ಲ ಮೊದಲನೇ ಮಂಗಳವಾರ, ಮತ್ತು ಎಷ್ಟು ಮಂಗಳವಾರ ನಮಗೆ ಸಿಗುತ್ತೋ ಅಷ್ಟು ಮಂಗಳವಾರ ನಾವು ಉಪವಾಸನ ಮಾಡ್ಕೋಬೇಕು. ಹೇಳಿದ್ನಲ್ಲ, ಗರಿಕೆ ಮತ್ತು ಹೆಕ್ಕದ ಹೂವನ್ನ ಖಂಡಿತ ಇಟ್ಟು ಪೂಜೆ ಮಾಡ್ಕೊಳ್ಳಿ. ನಾವು ಅಂದ್ಕೊಂಡಿದ್ದು ನೆರವೇರುತ್ತೆ ಖಂಡಿತ. ಆ ಇಪ್ಪತ್ತೊಂದು ದಿನ ಪೂಜೆ ಮಾಡೋದ್ರೊಳಗಡೆನೆ ನಿಮ್ಮ ಸಂಕಲ್ಪ ಈಡೇರುತ್ತೆ. ವಿದ್ಯೆ ತಲೆಗತ್ತಲ್ಲ ಅನ್ನೋರು ಕೂಡ ಖಂಡಿತ ವಿದ್ಯೆ ಹತ್ತುತ್ತೆ. ಮಕ್ಳಿಗೂ ಕೂಡ ಮನೇಲಿ ಯಾವುದೇ ರೀತಿ ಕಷ್ಟ ಇದ್ರೂ ಕೂಡ ಖಂಡಿತ ಪರಿಹಾರ ಆಗುತ್ತೆ. ಈ ಗಣೇಶನಿಗೆ ಯಾವ ನೈವೇದ್ಯನ ಮಾಡಬೇಕು ಅಂತ ಹೇಳಿದ್ರೆ ಬನ್ನಿ ಇವಾಗ ನೋಡೋಣ. ಕಡಲೆಕಾಳು ಉಸ್ಲಿ ತುಂಬ ಇಷ್ಟ ಗಣೇಶನಿಗೆ.
ಫ್ರೆಂಡ್ಸ್. ಹಾಗಾಗಿ ನಾವು ಕಡಲೆಕಾಳು ಉಶ್ಲಿ, ಕರ್ಗಡುಬು, ರವೆ ಉಂಡೆ ಪ್ರಸಾದನ ಮಾಡ್ಕೋಬೋದು. ಪ್ರಸಾದನ ಮಾಡಿ ನೈವೇದ್ಯಕ್ಕಿಟ್ಟು ಪೂಜೆನ ಮಾಡ್ಬೋದು. ಅಂದರೆ ಇದು ಮಾರ್ನಿಂಗು ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಬೆಳಗ್ಗೆ ಪೂಜೆ ಮಾಡಬೇಕು. ಮತ್ತು ಸಂಜೆ ಕೂಡ ನಾವು ಗೋಧೂಳಿ ಸಮಯದಲ್ಲಿ ಕೂಡ ನಾವು ಗಣೇಶನಿಗೆ ಆರತಿನ ಮಾಡಬೇಕಾಗುತ್ತೆ. ಸಂಜೆ ಕೂಡ ಆರತಿ ಮಾಡಿ ತುಪ್ಪದ ದೀಪದಿಂದ ಆರತಿ ಮಾಡಿ ನಾವು ಪೂಜೆನ ಮಾಡಬೇಕು. ಮತ್ತು ಕೆಂಪು ನೀರಿನ ಆರತಿ ಕೂಡ ಸಂಜೆ ಮಾಡಬೇಕಾಗುತ್ತೆ. ಮತ್ತು ದಕ್ಷಿಣೆ ಇಡಬೇಕು. ಪ್ರತಿದಿನ ಪೂಜೆ ಮಾಡ್ಬೇಕಾದ್ರೆ ದಕ್ಷಿಣೆ, ತಾಂಬೂಲ, ತೆಂಗಿನಕಾಯಿ ಇಟ್ಟು ಪೂಜೆ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಮರಿಬೇಡಿ ದಕ್ಷಿಣೆ, ಎಲೆ ಅಡಿಕೆ, ತಾಂಬೂಲ ಇಡೋದನ್ನು. ಮತ್ತು ಮಹಾಮಂಗಳಾರತಿ ಕೂಡ ಮಾಡಬೇಕಾಗುತ್ತೆ. ಇಪ್ಪತ್ತೊಂದು ದಿನ ಕೂಡ ಮಹಾಮಂಗಳಾರತಿನ ಮಾಡಿ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿ, ಇಲ್ಲ ಇಪ್ಪತ್ತೊಂದು ಬೈಸ್ಕೆ ಹೊಡೀರಿ. ಕಿವಿ ಹಿಡ್ಕೊಂಡು ಬೈಸ್ಕೆನ ಹೊಡಿಬೇಕು ಗಣೇಶನ ಮುಂದೆ. ಆ ಯಾವುದೇ ಕಾರಣಕ್ಕೂ ಇದು ಕೂಡ ಮರಿಬೇಡಿ. ಪ್ರತಿ ಮಂಗಳವಾರ ಅಕ್ಷತೆ ಹೂ ಹಾಕಿ ಗಣೇಶನಿಗೆ ಪೂಜೆ ಮಾಡ್ತಾ ಆ ನಿಮ್ಮ ಮನಸ್ಸಲ್ಲಿರೋ ಕೋರಿಕೆನ ಸಮರ್ಪಿಸಿ ಗಣೇಶನಿಗೆ. ಆಗ ಖಂಡಿತ ಒಳ್ಳೆಯದಾಗುತ್ತೆ. ನೈವೇದ್ಯಕ್ಕೆ ಹೇಳಿದಾಗೆ ಕಡಲೆಕಾಳು ಉಶ್ಲಿ ಮತ್ತು ಕರ್ಗಡುಬು ಎಲ್ಲ ಮಾಡಿಟ್ಟು ಗಣೇಶನಿಗೆ ತುಂಬ ಇಷ್ಟವಾದದ್ದು ಇವೆಲ್ಲ ಪ್ರಸಾದಕ್ಕೆ. ಹಾಗಾಗಿ ನೀವು ಈ ಪ್ರಸಾದನ ಇಟ್ಟು ಪೂಜೆ ಮಾಡಿ. ಮತ್ತು ತುಪ್ಪದ ದೀಪ ಹಚ್ಚಿ ತುಪ್ಪದ ದೀಪದಿಂದ ಆರತಿನ ಮಾಡಿ. ಕೊನೆಯಲ್ಲಿ ಬೆಳ್ಳಿ ದೀಪದಿಂದ ಕೆಂಪು ನೀರಿನ ಆರತಿ ಸಂಜೆ ಗೋಧೂಳಿ ಸಮಯದಲ್ಲಿ ಐದೂವರೆ ಆದಮೇಲೆ ಮಂಗಳಾರತಿ ಮಾಡಿ ಮತ್ತು ಕೆಂಪು ನೀರಿನಿಂದ ಆರತಿನ ಮಾಡಿ ಬೆಳಗಿ ಗಣೇಶನ ಅದ್ಲಿಸ್ಬೇಕಾಗುತ್ತೆ. ನೀವು ಸಪ್ರೇಟಾಗಿ ಗಣೇಶ ಇಟ್ಟಿದ್ರೆ ಆ ಶಿಲೆನ ಪ್ರತಿದಿನ ತೊಳಿಬೇಕಾಗುತ್ತೆ. ಮೊದಲನೇ ದಿನ ತೊಳೆದಿದ್ದೀವಿ, ಇಪ್ಪತ್ತೊಂದು ದಿನ ಎತ್ತೋದು ಬೇಡ ಅಂತ ಮಾಡಬೇಡಿ. ಪ್ರತಿದಿನ ತೊಳೆದು ಗಣೇಶನಿಗೆ ಇಟ್ಟು ನಂತರ ಹಾಲಿನಿಂದ ಅಭಿಷೇಕ ಮಾಡಿ ನಂತರ ಪೂಜೆನ ಮಾಡಿ. ಪ್ರತಿದಿನ ಕರ್ಗಡುಬು ಮತ್ತು ಹೇಳಿದ್ನಲ್ಲ ಮೋದಕ ಇದೆಲ್ಲ ಇಟ್ಟು ದೇವ ಪೂಜೆನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಂಗಳವಾರ ಮಾತ್ರ ಪ್ರತಿ ಮಂಗಳವಾರ ಉಪವಾಸ ಇರೋದನ್ನ ಖಂಡಿತ ಮರಿಬೇಡಿ. ಸಂಜೆ ನಿಮ್ಮ ಕೈ ಸಾಧ್ಯವಾದರೆ ಗಣೇಶ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಗಣೇಶ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಬನ್ನಿ. ಸಂಜೆ ಗೋಧೂಳಿ ಸಮಯದಲ್ಲಿ ದೀಪ ಹಚ್ಚಿ ಗಣೇಶನಿಗೆ ಪೂಜೆ ಮಾಡೋದನ್ನ ಖಂಡಿತ ಮರಿಬೇಡಿ. ಪ ಪ್ರತಿ ಮಂಗಳವಾರ ಇಪ್ಪತ್ತೊಂದು ವಾರ ಪೂಜೆ ಮಾಡಿ, ನಿಮ್ಮ ಇಷ್ಟಾರ್ಥಗಳು ಖಂಡಿತ ಫಲಿಸುತ್ತೆ ಫ್ರೆಂಡ್ಸ್. ನೀವೇನೇನು ಅನ್ಕೊಂಡಿರ್ತೀರೋ ಅದು ಖಂಡಿತ ಆ ಇಪ್ಪತ್ತೊಂದು ದಿನ ಪೂಜೆ ಮುಗಿಯೋದ್ರೊಳಗಡೆನೆ ನಿಮಗೆ ಒಳ್ಳೇದಾಗುತ್ತೆ. ಮಕ್ಕಳು ಭಾಗ್ಯ ಇರ್ಬೋದು, ಪ್ರತಿಯೊಂದು ನಾವೇನು ನಾವು ಮನಸ್ಸಲ್ಲಿ ಅಂದ್ಕೊಂಡು ಸಂಕಲ್ಪ ಮಾಡಿ ಪೂಜೆ ಮಾಡ್ತೀವೋ ಅದು ಖಂಡಿತ ನೆರವೇರುತ್ತೆ. ನಿಮಗೆ ಇಪ್ಪತ್ತೊಂದು ದಿನದಲ್ಲೇ ನಿಮಗೆ ಶುಭ ಸೂಚನೆ ಗೊತ್ತಾಗುತ್ತೆ. ಹಾಗಾಗಿ ಈ ಇಪ್ಪತ್ತೊಂದು ದಿನ ನಾವು ನಿಷ್ಠೆಯಿಂದ, ನೇಮ ನಿಷ್ಠೆಯಿಂದ ಗಣೇಶನಿಗೆ ಪೂಜೆನ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನಾನ್ ವೆಜ್ಜು ಯಾವುದೇ ಕಾರಣಕ್ಕೂ ಇಪ್ಪತ್ತೊಂದು ದಿನ ಮನೇಲಿ ಮಾಡ್ಕೂಡ್ದು ಮತ್ತು ತಿನ್ಕೂಡ್ದು. ಮತ್ತು ಬ್ರಹ್ಮಚರ್ಯನ ಖಂಡಿತ ಪಾಲಿಸಿ ಫ್ರೆಂಡ್ಸ್. ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಯಾರೇ ಪೂಜೆ ಮಾಡೋರು ಪ್ರತಿದಿನ ಪೂಜೆ ಮಾಡೋರು ಇಪ್ಪತ್ತೊಂದು ದಿನ ಕೂಡ ಬ್ರಹ್ಮಚರ್ಯನ ಪಾಲಿಸಿ ನೀವು ಪೂಜೆನ ಮಾಡಬೇಕಾಗುತ್ತೆ. ಮತ್ತು ಪ್ರತಿದಿನ ಸ್ನಾನ ಬೆಳಗ್ಗೆ ಮಾಡಬೇಕಾಗುತ್ತೆ. ಸಂಜೆ ಆದರೆ ಮಾಡಿ, ಇಲ್ಲ ಅಂದರೆ ಬೆಳಗ್ಗೆ ಮಾಡ್ಕೊಳ್ಳಿ. ಮತ್ತು ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ಸೇವನೆ ಮಾಡಬೇಡಿ. ಈ ಇಪ್ಪತ್ತೊಂದು ದಿನ ನಿಮ್ಮ ಪೂಜೆ ನೆರವೇರಬೇಕು, ನಿಮ್ಮ ಮನಸ್ಸಲ್ಲಿರೋ ಕೋರಿಕೆ ಕಷ್ಟಗಳು ಪರಿಹಾರ ಆಗಬೇಕು ಅಂದರೆ ಈ ಇಪ್ಪತ್ತೊಂದು ದಿನ ಕೂಡ ನೀವು ನಾನ್ ವೆಜ್ಜನ್ನು ತ್ಯಜಿಸಬೇಕಾಗುತ್ತೆ. ಆದಷ್ಟು ಮಂಗಳವಾರ ಹಾಲು ಹಣ್ಣನ್ನು ತಿಂದು ಉಪವಾಸ ಇದ್ದು ಪೂಜೆನ ಮಾಡ್ಕೊಳ್ಳಿ. ಬಾಳೆಹಣ್ಣು, ಫ್ರೂಟ್ಸು ಯಾವುದಿರುತ್ತೋ ಮನೇಲಿ ಅದನ್ನು ಇಟ್ಟು ನೈವೇದ್ಯಕ್ಕೆ ಪೂಜೆನ ಮಾಡಿ. ನೈವೇದ್ಯ ಹಿಡ್ದಲೇ ಪೂಜೆನ ಮಾಡಬೇಡಿ. ಕೊನೆಯಲ್ಲಿ ನಿಮ್ಮ ಮನೇಲಿ ಏನೂ ಹಣ್ಣು ಇಲ್ಲ ಅಂತ ಅಂದಾಗ ಹಾಲು ಮತ್ತು ಸಕ್ಕರೆ ಅಥವಾ ಹಾಲಿಗೆ ಜೇನುತುಪ್ಪನ ಹಾಕಿ ಗಣೇಶನಿಗೆ ಅರ್ಪಿಸಿ. ಖಂಡಿತ ನಾವು ಅಂದ್ಕೊಂಡಿದ್ದು ನೆರವೇರುತ್ತೆ ಫ್ರೆಂಡ್ಸ್. ಯಾರು ಈ ಪೂಜೆನ ಮಾಡಿರ್ತೀರೋ ಅವರೇ ಇಪ್ಪತ್ತೊಂದು ದಿನ ಕೂಡ ಪೂಜೆ ಮಾಡಬೇಕಾಗುತ್ತೆ. ಇವತ್ತು ನಾವು ಮಾಡಿ ಇನ್ನೊಂದು ದಿನ ಬೇರೆಯವ್ರು ಮಾಡ್ತಾರೆ, ಇಪ್ಪತ್ತೊಂದು ದಿನ ಕಂಪ್ಲೀಟ್ ಆಗುತ್ತೆ ಅಂತ ಮಾಡೋಕ್ಕೆ ಹೋಗಬೇಡಿ. ಸ್ಟಾರ್ಟ್ ಯಾರು ಮಾಡಿರ್ತಾರೋ ಕೊನೆವರೆಗೂ ಇಪ್ಪತ್ತೊಂದು ದಿನ ಕೂಡ ಅವರೇ ಪೂಜೆನ ಮಾಡಬೇಕಾಗುತ್ತೆ. ಹೇಳಿದ್ನಲ್ಲ, ಲೇಡೀಸ್ ಆದರೆ ಖಂಡಿತ ಐದು ದಿವಸ ನಾವು ಡೇಟ್ ಆದಮೇಲೆ ಐದು ದಿವಸ ಬಿಟ್ಟು ಆರನೇ ದಿವಸದಿಂದ ಈ ಪೂಜೆನ ಸ್ಟಾರ್ಟ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಇಪ್ಪತ್ತೊಂದು ದಿನ ಸಿಗುತ್ತೆ. ಇಪ್ಪತ್ತೊಂದು ದಿನ ನಾವು ಪೂಜೆನ ಮಾಡ್ಕೋಬೋದು ಫ್ರೆಂಡ್ಸ್. ಈ ಪೂಜೆ ವ್ಲಾಗು, ಇವತ್ತಿನ ಈ ಗಣೇಶ ಇಪ್ಪತ್ತೊಂದು ದಿನದ ಪೂಜೆ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋ ಪ್ರತಿದಿನ ನೀವು ನೋಡ್ಬೋದು. ಓಕೆ, ವ್ಲಾಗ್ಸು ವಿಡಿಯೋಸ್ನ ನಾನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಓಂ ಶ್ರೀ ಗಣಪತಿಯೇ ನಮಃ ಅಂತ ಇಪ್ಪತ್ತೊಂದು ಬಾರಿ ಹೇಳೋದನ್ನು ಖಂಡಿತ ಮರಿಬೇಡಿ. ಪೂಜೆ ಮಾಡಬೇಕಾದ್ರೆ ಓಂ ಶ್ರೀ ಗಂ ಗಣಪತಿಯೇ ನಮಃ ಅಂತ ಇಪ್ಪತ್ತೊಂದು ಬಾರಿ ನೀವು ಮಂತ್ರನ ಹೇಳ್ಕೊಳ್ಳಿ. ಮತ್ತು ಗಣೇಶನಿಗೆ ಅಷ್ಟೋತ್ತರನ ಹೇಳಿ ನೀವು ಅಕ್ಷತೆ ಹೂ, ಎಕ್ಕದ ಹೂವಿಂದ ಪೂಜೆನ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ನಾವು ಏನೇನು ನಮ್ಮ ಮನಸ್ಸಿನಲ್ಲಿ ಕ ಅಂದ್ಕೊಂಡಿರ್ತೀವೋ ನಮ್ಮ ಕಷ್ಟಗಳೆಲ್ಲ ಖಂಡಿತ ಪರಿಹಾರ ಆಗುತ್ತೆ. ಗಣೇಶನಿಗೆ ಪ್ರಪಂಚದಲ್ಲಿ ಮೊದಲನೇ ಪೂಜೆ ಬಂದೇ ಗಣೇಶನಿಗೆ ಪೂಜೆ ಮಾಡೋದು. ನಾವು ಗಣೇಶನ ಪೂಜೆ ಮಾಡ್ದಲೇ ನಾವು ಏನೂ ಮಾಡೋಕ್ಕಾಗಲ್ಲ. ಯಾವುದೇ ಪೂಜೆ ಮಾಡಬೇಕಾದ್ರೂ ನಾವು ಗಣೇಶನಿಗೆ ಪೂಜೆನ ಮಾಡೇ ಮಾಡ್ತೀವಿ. ಹಾಗಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ ಫ್ರೆಂಡ್ಸ್, ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಅಥವಾ ವಿಡಿಯೋ ಒಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all friends.